KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
Gonikoppa ಅಮ್ಮಕೊಡವ ಸಮಾಜದ ಕಟ್ಟಡದ ಸುತ್ತಲಿನಲ್ಲಿ 2 ಕೋಟಿ ವೆಚ್ಚದ ತಡೆಗೋಡೆ ಕಾಮಗಾರಿ ನೂತನ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಕ್ಷೇತ್ರದ ಶಾಸಕ ಎ.ಎಸ್.ಪೊನ್ನಣ್ಣ. ಅಮ್ಮಕೊಡವ ಸಮಾಜದ ಹಲವು ದಶಕಗಳ ಬೇಡಿಕೆ ಈಡೇರಿಸಿದ ಶಾಸಕರಾದ ಎ.ಎಸ್.ಪೊನ್ನಣ್ಣ. ಗೋಣಿಕೊಪ್ಪ ನಗರದಲ್ಲಿರುವ ಅಮ್ಮಕೊಡವ ಸಮಾಜ ಅಖಿಲ ಅಮ್ಮಕೊಡವ ಸಮಾಜದ ಅಧ್ಯಕ್ಷರಾದ ಬಾನಂಡ ಪೃಥ್ವಿ ಅಧ್ಯಕ್ಷತೆಯಲ್ಲಿ ಜರುಗಿದ ಭೂಮಿ ಪೂಜೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಪಾಲ್ಗೊಳ್ಳುವಿಕೆ. ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕುಳ್ಳಚಂಡ ಪ್ರಮೋದ್ ಗಣಪತಿ, ಉಪಾಧ್ಯಕ್ಷರಾದ ಎಂ.ಮಂಜುಳಾ ಉಪಸ್ಥಿತಿ. ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿ ಕುಮಾರಸ್ವಾಮಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರ ಪಾಲ್ಗೊಳ್ಳುವಿಕೆ. ಅಮ್ಮಕೊಡವ ಸಮಾಜದ ಪ್ರಮುಖರಾದ ಉಮೇಶ್ ಕೇಚಮಯ್ಯ, ಸಮಾಜದ ಕಾರ್ಯದರ್ಶಿ ಪುತ್ತಮನೆ ಅನಿಲ್ ಪ್ರಸಾದ್, ನಿರ್ದೇಶಕ ಬಲ್ಯಂಡ ದಿನು ಮತ್ತಿತರರ ಪಾಲ್ಗೊಳ್ಳುವಿಕೆ.
ಈಗ 2 ಇಯರ್ಸಿಂದ ಇಷ್ಟು ಹಿಂಗೆ ಬರ್ತಾ ಇರೋದು.
विश्वतस्त्वा संबाहुभ्यान्नमरिसंवरत्रै द्यावा पृथिवीरयं देव एकः हिरण्यपात्रं मदो। देवरक्षां शिरसा गृह्णामि नमस्करोमि वातेन सगरेण।
ಇವತ್ತು ನಾವಿಲ್ಲಿ ಈ ಗೋಣಿಕೊಪ್ಪಲು ಅಖಿಲ ಅಮ್ಮಕೊಡವ ಸಮಾಜದ ಈ ಒಂದು ಸ್ಥಳದಲ್ಲಿ ನಿಂತಿದ್ದೀವಿ. ವಿಶೇಷವಾಗಿ ಇಲ್ಲಿ ಭಾಳಷ್ಟು ಕಾಮಗಾರಿಗಳು ಆಗಬೇಕಾಗಿತ್ತು. ಅದರಲ್ಲಿ ತ್ವರಿತಗತಿಯಲ್ಲಿ ಇವತ್ತು ಏನು ಒಂದು ತಡೆಗೋಡೆ ಅಂತಿದೆ, ಆ ತಡೆಗೋಡೆಗೆ ಒಂದು ಕೃಪೆಯನ್ನು ತೋರಿ ಈ ಒಂದು ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟಂಥ ನಮ್ಮ ನೆಚ್ಚಿನ ಶಾಸಕರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅಂತೆಯೇ ನಮ್ಮ ಸಮಾಜದ ಮುಖಂಡರುಗಳು ಕೂಡ ಇಲ್ಲಿದ್ದಾರೆ. ಅವರಿಗೆ ಕೂಡ ಸಮಾಜದ ಅಧ್ಯಕ್ಷರಾದಂಥ ಶ್ರೀಮಾನ್ ಪೃಥ್ವಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಮಾನ್ ನವೀನ್ ರವರಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಿರಿಯರಾಗಿ ನಮ್ಮ ಜನಾಂಗದ ಉತ್ತಮನೆ ರಾಧಾರವರಿದ್ದಾರೆ.
ಅವರ ವಿಚಾರ ತುಂಬಷ್ಟು ವರ್ಣಿಸಬೇಕಾಗುತ್ತೆ. ತದನಂತರದಲ್ಲಿ ಅವರಿಗೆ ಕೂಡ ವಿಶೇಷವಾದ ಸ್ವಾಗತವನ್ನು ಕೋರುತ್ತಾ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಿತ್ರ, 3-4ರ ಸಂದರ್ಭದಲ್ಲಿ ಅಖಿಲ ಅಮ್ಮಕೊಡವ ಸಮಾಜಕ್ಕೆ ಈ ನಮ್ಮ ಈ ಭಾಗದಲ್ಲಿ ಯಾವುದೇ ಒಂದು ಸ್ಥಳಾವಕಾಶ ಇರಲಿಲ್ಲ. ಅಂದಿನ ಹಿರಿಯರು ಶ್ರಮಪಟ್ಟು ಒಂದು ಈ ಸ್ಥಳವನ್ನು ಒಂದು ಮೇಳ ಮಾಡುವುದರ ಮೂಲಕ ನಾವು ಕೆಲವರು ಹಿರಿಯರನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಕೆಲವರು ಮೃತಪಟ್ಟಿದ್ದಾರೆ, ಕೆಲವರು ಜೀವಂತವಾಗಿದ್ದಾರೆ. ಅವತ್ತು ನಮ್ಮ ಆಂಟಿಯವರ ಏನು ಯಜಮಾನರಿದ್ದರು, ಅವರು ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಮಾಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಹಣಕಾಸು ಇರಲಿಲ್ಲ. ಎಲ್ಲ ಕೈಯಿಂದ 50-50 ಸಾವಿರ ನಾಲ್ಕೈದು ಜನ ಹಾಕಿ ಈ ಒಂದು ಜಾಗವನ್ನು ನಾವು ಖರೀದಿ ಮಾಡಿ ತದನಂತರದಲ್ಲಿ ಒಂದು ಕಟ್ಟಡವನ್ನು ಮಾಡಲಿಕ್ಕೆ ಹೊರಟಾಗ ಹಲವಾರು ಮುಖಂಡರು ದಾನವನ್ನು ಕೂಡ ನೀಡಿದ್ದಾರೆ. ವಿಶೇಷವಾಗಿ ನಮಗೆ MLC Veena ಅಚ್ಚಯ್ಯನವರು ಒಂದು 5 ಲಕ್ಷ ಅನುದಾನವನ್ನು ಕೊಟ್ಟರು, ಅರುಣ್ ಮಾಚಯ್ಯನವರು ಕೊಟ್ಟರು. ಇವತ್ತು ವಿಶೇಷವಾಗಿ ಹೇಳ್ಕೊಳ್ಳಿಕ್ಕೆ ಅಸಾಧ್ಯ ಹಾಗೂ ತುಂಬು ಹೃದಯದಿಂದ ಹೇಳಬೇಕಾಗುತ್ತೆ, ನಮ್ಮ ಶ್ರೀಮಾನ್ ಪೊನ್ನಣ್ಣನವರು ನಮಗೊಂದು ಭರವಸೆಯನ್ನು ಕೊಟ್ಟಿದ್ದರು ಚುನಾವಣೆ ಸಂದರ್ಭದಲ್ಲಿ, ನಿಮ್ಮ ಸಮಾಜಕ್ಕೆ ನನ್ನ ಸೇವೆ ಸದಾ ಇದೆ, ನಾನು ಆಶೀರ್ವಾದ ಮಾಡ್ತೀನಿ ಅಂತ. ಆ ಮಾತನ್ನು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಬಹಳಷ್ಟು ಸರಿ ಇಲ್ಲಿ ಬಂದಿದ್ದಾರೆ, ಮಾತನ್ನು ಹೇಳಿದ್ದಾರೆ, ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅದನ್ನು ವಿಶೇಷವಾಗಿ ಹೇಳಬೇಕು ಅಂದರೆ, ರಾಜಕೀಯವಾಗಿ ಹೇಳಬೇಕು ಅಂದ್ರೂ ಕೂಡ ಒಂದೆರಡು ಮಾತುಗಳನ್ನ ಹೇಳಬೇಕಾಗುತ್ತೆ.
ಅಂದಾಜು ಮೊತ್ತ 2 ಕೋಟಿ ಅಂತ ಹೇಳಿ.
ಹೇಳಿ, ಅಂದಾಜು ಮೊತ್ತ 2 ಕೋಟಿ. ಬಹುಶಃ ಅವರು ಇನ್ನಷ್ಟು ಕೊಡ್ಲಿಕ್ಕೆ ಕೂಡ ಅವರ ಹುಮ್ಮಸ್ಸಿನಲ್ಲಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಾವು ರಾಜಕೀಯವನ್ನು ಕೂಡ ಇಲ್ಲಿ ಒಂದು ಮಾತು ಹೇಳಬೇಕಾಗುತ್ತೆ. ಈ ಸುಮಾರು ಏನು 2002-3ರಲ್ಲಿ ಇದು ಅಸ್ತಿತ್ವಕ್ಕೆ ಬಂತು. ತದನಂತರದಲ್ಲಿ ಹಲವಾರು ಜನಪ್ರತಿನಿಧಿಗಳು ಕೂಡ ಬಂದಿದ್ದಾರೆ. ನಾವು ಎಲ್ಲರನ್ನೂ ಕೂಡ ಮನವಿ ಮಾಡಿದ್ದೀವಿ. ಅದರಲ್ಲಿ ನಮಗೆ ಕೊಟ್ಟಂಥ ಅನುದಾನ ಒಂದು ಅರುಣ್ ಮಾಚಯ್ಯನವರು, ಒಂದು ವೀಣಾ ಅಚ್ಚಯ್ಯನವರು, ತದನಂತರ ಪೊನ್ನಣ್ಣನವರು. ವಿಶೇಷವಾಗಿ ಕಾಂಗ್ರೆಸ್ ಜನಪ್ರತಿನಿಧಿಗಳೇ ಬೇಕಾಯಿತು ಅಂತ ಹೇಳ್ತಕ್ಕಂಥದ್ದು ಕೂಡ ಇಲ್ಲಿ ಒತ್ತಿ ಹೇಳಬೇಕಾಗುತ್ತೆ. ಏನೇ ಇರಲಿ, ನಮಗೆ ನಮ್ಮ ಜನಾಂಗ ಅಲ್ಪ ಪ್ರಮಾಣದ ಜನಸಂಖ್ಯೆ ಇದ್ರೂ ಕೂಡ ಬಾಕಿ ವಿಚಾರದಲ್ಲಿ ವಿಶಿಷ್ಟತೆಯನ್ನು ಪಡ್ಕೊಂಡಂಥ ಒಂದು ಜನಾಂಗ. ಹಿಂದಿನ ಕಾಲದಲ್ಲಿ ನೀವು ಸೌತ್ ಕೇರಳದಲ್ಲಿ ಬರೋದಕ್ಕಿಂತ ಮುಂಚೆ ನಾವೇ ಪೂಜಾರಿಗಳು, ತದನಂತರದಲ್ಲಿ ನೀವು ಪೂಜಾರಿಗಳು ಇಲ್ಲಿ.
ಕಾವೇರಿ ಮೂಲಸ್ಥಾನ.
ಹೌದು, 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 ಹೌದು. ಹಾಗಾಗಿ ಅಂಥ ಒಂದು ಮಹತ್ವವನ್ನು ಪಡೆದಂಥ ನಾವು ಜನಾಂಗ, ನಮಗೊಂದು ಸಮಾಜ ಇಲ್ಲ ಅಂತ ಹೇಳ್ತಕ್ಕಂಥ ನೋವು ಇಂದಿಗೂ ಕೂಡ ಕಾಡ್ತಾ ಇದೆ. ಅದರಲ್ಲೂ ಇರುವ ಸಮಾಜದ ಈ ಒಂದು ಕಟ್ಟಡದಲ್ಲಿ ಏನೋ ಒಂದು ಅಭಿವೃದ್ಧಿ ಕಾಣಲಿಕ್ಕೆ ನಾವು ಹೊರಟಾಗ ಈ ಒಂದು ತೋಡು ಏನಿದೆ, ಇದು ನೀರು ಹರಿದು ಯಾವ ವರ್ಷ ವರ್ಷ ಕೂಡ ಈ ಸಮಾಜಕ್ಕೆ ಧಕ್ಕೆಯನ್ನು ಉಂಟು ಮಾಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಅದನ್ನು ನಮ್ಮ ಶಾಸಕರಿಗೆ ಮನವರಿಕೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ನನ್ನ ಕೈಲಾದ ಒಂದು ಸೇವೆಯನ್ನು ಮಾಡ್ತೀನಿ ಅಂತೇಳಿ ಅವರ ಸೇವೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದರಿಂದ ತಡೆಗೋಡೆ ನಿರ್ಮಾಣವಾಗಿ ಮೊದಲನೇದಾಗಿ ಇಲ್ಲಿಗೆ ನೀರು ಬರುವಂಥ ವ್ಯವಸ್ಥೆ ನಿಂತು ಈ ಜಾಗಕ್ಕೆ ಒಂದು ಭದ್ರತೆ ಕಲ್ಪಿಸುವಂಥ ಒಂದು ಅಡಿಪಾಯವನ್ನು ಇವತ್ತು ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ನಮ್ಮ ಜನಾಂಗ ಹಾಗೂ ನಮ್ಮ ಸಮಾಜದ ಎಲ್ಲರ ಪರವಾಗಿ ಅವರಿಗೆ ಪ್ರತ್ಯೇಕವಾದ ಒಂದು ಗೌರವ ಹಾಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಇನ್ನು ಮುಂದೂ ಕೂಡ ತಮ್ಮ ಸಹಕಾರ ಇರಲಿ. ಈಶ್ವರ ಇಗ್ಗುತ್ತಪ್ಪ ಕಾವೇರಿ ಮಾತೆಯ ಅನುಗ್ರಹದೊಂದಿಗೆ, ನಿಮ್ಮ ಸಹಕಾರದೊಂದಿಗೆ ನಮ್ಮ ಜನಾಂಗಕ್ಕೆ ಒಂದು ಉತ್ತಮವಾದ ಸಮಾಜ ನಿರ್ಮಾಣವಾಗಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳುತ್ತಾ ಅಧಿಕಾರಿ ವರ್ಗದವರು ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇದು ಸ್ವಲ್ಪ ವಿಶೇಷವಾದಂಥ
ಭಾಳ ಸಂತೋಷದ ಒಂದು ದಿನ. ಹಲವಾರು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಈಗ ವಿರಾಜಪೇಟೆ ಕ್ಷೇತ್ರದಲ್ಲಿ, ಕೊಡಗಿನಲ್ಲಿ ಅನುಷ್ಠಾನಕ್ಕೆ ಬರ್ತಾ ಇರೋದನ್ನು ತಾವೆಲ್ಲ ಕೂಡ ಗಮನಿಸಿದ್ದೀರಿ. ಇವತ್ತು ಅಮ್ಮಕೊಡವ ಸಮಾಜ ಬಹಳ ಸಣ್ಣ ಸಂಖ್ಯೆಯಲ್ಲಿ ನಮ್ಮದೇ ಆದಂಥ ವಿಶಿಷ್ಟ ಸಂಸ್ಕೃತಿ, ಆಚಾರ ವಿಚಾರ ಎಲ್ಲವನ್ನ ಒಂದು ಇಲ್ಲಿಯ ಬದುಕನ್ನು ಕಟ್ಕೊಂಡಿರುವಂಥ ಒಂದು ಸಮಾಜ. ಅವರಿಗೆ ಇಲ್ಲಿ ಭಾಳ ಶ್ರಮಪಟ್ಟು ಈ ಒಂದು ಕಟ್ಟಡ ನಿರ್ಮಾಣ ಮಾಡ್ತಾರೆ. ಆದರೆ ಈ ನೀರಿನ ಸಮಸ್ಯೆ, ಅದು ಮಳೆ ಬಂದಾಗ ಮೂರು ಮೂರು ಸತಿ ಪ್ರವಾಹ ಆಗಿ ಇಲ್ಲಿ ಅದನ್ನು ಬಳಸಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ನಾನು ಕಳೆದ 2-3 ಬಾರಿ ಕಾರ್ಯಕ್ರಮಕ್ಕೆ ಬಂದಾಗ ಅವರ ಒತ್ತಾಯ ಇಲ್ಲಿ ಒಂದು ತಡೆಗೋಡೆ ನಿರ್ಮಾಣ ಆಗಬೇಕು ಅಂತ. ಅದರಂತೆ ಈಗ 120 ಮೀಟರು ಉದ್ದದ ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಮಳೆಗಾಲದಲ್ಲೂ ಕೂಡ ಈ ಜಾಗವನ್ನು ಬಳಸುವಂಥ ರೀತಿಯಲ್ಲಿ ಆಗಬೇಕು ಅಂತ ಹೇಳುವ ಕಾರ್ಯಕ್ರಮ 2 ಕೋಟಿ ರೂಪಾಯಿಯಷ್ಟು ವೆಚ್ಚದಲ್ಲಿ ಈ ಒಂದು ಯೋಜನೆಯನ್ನು ರೂಪಿಸಿ ಇವತ್ತು ನಾವು ಕಾರ್ಯರೂಪಕ್ಕೆ ತರಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಇದರಿಂದ ಎಲ್ಲರೂ ಸೇರಿ ಪೂಜೆಯನ್ನು ನಡೆಸಿ ದೇವರ ಅನುಗ್ರಹವನ್ನು ಕೂಡ ಪಡೆದು ಅತಿ ಶೀಘ್ರವಾಗಿ ಗುಣಮಟ್ಟವಾಗಿ ಪೂರ್ಣಗೊಳ್ಳಲಿ ಅಂತ ನಾವೆಲ್ಲ ಪ್ರಾರ್ಥಿಸ್ತೇವೆ. ಆ ಕೆಲಸ ಆಗಲಿ. ಈ ತಡೆಗೋಡೆಯ ಮೂಲಕ ಅಮ್ಮಕೊಡವ ಸಮಾಜಕ್ಕೆ ಈ ಕಟ್ಟಡದ ಬಳಕೆ ಮತ್ತು ಈ ಜಾಗದ ಬಳಕೆ ಒಳ್ಳೆಯ ಗೋಣಿಕೊಪ್ಪಲಿನಲ್ಲಿ ಒಳ್ಳೆಯ ಜಾಗದಲ್ಲಿದೆ ಅವರಿಗೆ ಈ ಸ್ಥಳ, ಅದನ್ನು ಬಳಸುವಂತೆ ಆಗಲಿ ಅಂತ ನಾನು ಕೂಡ ಆಶಯಿಸ್ತೇನೆ. ಇದು ಅಭಿವೃದ್ಧಿಗೆ ಅಂತ ಹೇಳಿ ಸರ್ಕಾರದಿಂದ ವಿಶೇಷವಾಗಿ ಒಂದು 20 ಲಕ್ಷ ರೂಪಾಯಿಯ ಅನುದಾನವನ್ನು ಕೂಡ ಕೊಡಲಾಗಿದೆ. ಅದು ಶೀಘ್ರವಾಗಿ ಅವರಿಗೆ ತಲುಪ್ತದೆ. ಹಾಗೆ ಸಣ್ಣ ಸಮಾಜಗಳು, ಸಣ್ಣ ಸಮುದಾಯಗಳು ಹಲವಾರು ಸೇರಿ ಈ ಒಂದು ವಿಶೇಷವಾದಂಥ ಕೊಡಗು ನಾಡನ್ನು ಕಟ್ಟಿ ಇವತ್ತು ಜಗತ್ತು ಪ್ರಸಿದ್ಧಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದರಿಂದ ಅವರೆಲ್ಲರ ಆಚಾರ ವಿಚಾರಗಳನ್ನು, ಸಂಸ್ಕೃತಿಯನ್ನು, ಆಹಾರ ಪದ್ಧತಿಯನ್ನು, ಅವರ ಎಲ್ಲ ವಿಚಾರಗಳನ್ನು ರಕ್ಷಿಸಲಿಕ್ಕೆ ಸರ್ಕಾರ ಬದ್ಧವಾಗಿದೆ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.